om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ಹತ್ತು ಪಕ್ಷಿಗಳಲ್ಲಿ ಒಂದು ಪಕ್ಷಿಯ ಕನಸು ಬಿದ್ದರೂ ಧನಾಗಮನ ಖಚಿತ. ಯಾವ ಹತ್ತು ಹಕ್ಕಿಗಳು? ಯಾವುದು ಒಂದು ಪಕ್ಷಿಯ ಕನಸು ಬಿದ್ದರೂ ತುಂಬಾ ಒಳ್ಳೆಯದಂತೆ. ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು ಮರಿಬೇಡಿ, share ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಇರುತ್ತಲ್ವ, ನೀವು ಸಬ್ಸ್ಕ್ರೈಬ್ ಮಾಡುವಾಗ ಅದರ ಸೈಡಲ್ಲಿ ಬೆಲ್ ಬಟನ್ ಇರುತ್ತಲ್ವ, ಬೆಲ್ ಐಕಾನ್, ಅದನ್ನು ಪ್ರೆಸ್ ಮಾಡಿದರೆ ಅದರಲ್ಲಿ ಆಲ್ ಅಂತ ಬರುತ್ತೆ ಶುರುವಲ್ಲಿ. ಅದನ್ನು ಪ್ರೆಸ್ ಮಾಡಿದರೆ ನನ್ನೆಲ್ಲ ಒಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ನನಗೆ ಮುಕ್ತವಾಗಿ comment ಬಾಕ್ಸಲ್ಲಿ comment ಹಾಕಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ನಮೂದಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ನೀವು ಡೇಟ್ ಆಫ್ ಬರ್ತನ್ನು ಹಾಕ್ಬೋದು. ಖಂಡಿತವಾಗ್ಲೂ ನಾನು ನೋಡಿ ರಾಶಿ ನಕ್ಷತ್ರವನ್ನು ಏನು ಅಂತ ಹೇ ಇದು ಹೇಳಿ ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸ್ತೇನೆ. ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ, ಮುಕ್ತವಾಗಿ ಹಾಕಿ. ಹಾಗೆಯೇ ನನ್ನ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ಹತ್ತು ಪಕ್ಷಿಗಳಲ್ಲಿ ಒಂದು ಪಕ್ಷಿಯ ಕನಸು ಬಿದ್ದರೂ ಧನಾಗಮನ ಖಚಿತ ಅಂತೆ. ನಾವು ಕನಸಿನಲ್ಲಿ ಕೆಲವೊಂದು ಪಕ್ಷಿಗಳನ್ನು ನೋಡುವುದನ್ನು ಮಂಗಳಕರ ಅಥವಾ ಶುಭವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಯಾವ ಹಕ್ಕಿ ನೋಡಿದರೆ ಶುಭ ಅಥವಾ ಮಂಗಳಕರ? ಮೊದಲನೇದಾಗಿ ನೀಲಕಂಠ. ಈ ಪಕ್ಷಿಯನ್ನು ಕನಸಿನಲ್ಲಿ ನೋಡುವುದು ತುಂಬ ಮಂಗಳಕರ ಅಂತೆ. ಇದು ಅದೃಷ್ಟ ಮತ್ತು ಯಶಸ್ಸಿನ ಪ್ರಾರಂಭದ ಸಂಕೇತ. ನೀವು ಉತ್ತಮ ದಿನವನ್ನು ಪ್ರಾರಂಭಿಸಲಿದ್ದೀರಿ ಮತ್ತು ಅವಿವಾಹಿತರಿಗೆ ವಿವಾಹ ಭಾಗ್ಯ ಕೂಡ ಬರುವಂತಹದ್ದು ಈ ಒಂದು ಪಕ್ಷಿಯನ್ನು ನೀವು ಏನಾದರೂ ಕನಸಿನಲ್ಲಿ ಕಂಡ್ರೆ. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಹಂಸ. ಹಂಸವನ್ನು ಕಂಡ್ರೆ ಹಣದ ಲಾಭವಾಗಲಿದೆ, ಹೆಚ್ಚಿನ ಸಂತೋಷದ ಸುದ್ದಿ ಬರಲಿದೆ, ಶುಭ ಕಾರ್ಯಗಳು ನಡೆಯುವ ಸಾಧ್ಯತೆ ಇರುತ್ತೆ. ನೀರಿನಲ್ಲಿ ತೇಲುತ್ತಿರುವ ಹಂಸವನ್ನು ನೋಡಿದರೆ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ, ಕಠಿಣ ಪರಿಶ್ರಮಕ್ಕೆ ಕ ಒಳ್ಳೆ ಫಲ ಸಿಗುವಂಥದ್ದು. ಹಂಸಗಳು ಜೋಡಿ ಏನಾದರೂ ನಿಮಗೆ ನೋಡಿದರೆ ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗುತ್ತೆ ಮತ್ತು ಗಂಡ ಹೆಂಡತಿಯರಲ್ಲಿ ಏನಾದರೂ ಜಗಳ ಇದ್ದರೆ ಅದು ದೂರವಾಗುವಂಥದ್ದು. ಇದೆಲ್ಲ ಹಂಸವನ್ನು ನೋಡಿದ್ರೆ, ಯಾವುದೋ ಒಂದು ಪಕ್ಷಿಯನ್ನು ಕೂಡ ಈ ಥರ ನೋಡಿದರೆ ನಿಮ್ಮ ಕನಸಿನಲ್ಲಿ ಖಂಡಿತವಾಗಲೂ ಒಂದು ಒಳ್ಳೆಯದು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಗುಬ್ಬಚ್ಚಿ, ಬುಲ್ಬುಲ್ ಅಂತ ಹೇಳ್ತಾರಲ್ವ, ಅದನ್ನು ಏನಾದರೂ ನೀವು ಕನಸಿನಲ್ಲಿ ಕಂಡ್ರೆ ಅದು ಕೂಡ ತುಂಬಾ ಒಳ್ಳೆಯದಂತೆ. ಮನೆಯಲ್ಲಿ ಸಂತೋಷ ಬರಲಿದೆ, ಮುಂದಕ್ಕೆ ಮನೆ ಮನೆಯಲ್ಲಿ ಸಂತೋಷ ಬರಲಿದೆ ಅಥವಾ ಕೆಲವು ಶುಭ ಕಾರ್ಯಗಳು ಪೂ ಬರುವಂಥದ್ದು ಅಥವಾ ಅದು ಪೂರ್ಣಗೊಳ್ಳುವಂಥದ್ದು ಅಂತ ಹೇಳಲಾಗುತ್ತೆ. ಹಾಗೆಯೇ ಬಿಳಿ ನವಿಲನ್ನು ಕಂಡ್ರೆ ನೀವು ಕನಸಿನಲ್ಲಿ ಏನಾದರೂ ಅದು ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎಂದು ಅರ್ಥ. ಶನಿದೇವರು ನವಿಲಿನ ಮೇಲೆ ಕುಳಿತಿರುವ ದೃಶ್ಯವು ಬಹಳಷ್ಟು ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆಯುವ ಸಂಕೇತ ಏನಾದರೂ ಆ ಥರ ಬಂದರೆ. ಹಾಗೆ ನೀವು ಜೀವನದಲ್ಲಿ ಕೆಲವು ದೊಡ್ಡ ಸಾಧನೆಯನ್ನು ಸಾಧಿಸಲಿದ್ದೀರಿ ಎಂದು ಅರ್ಥ. ಎಲ್ಲ ಪ್ರಯತ್ನಗಳಲ್ಲಿ ನೀವು ಯಶಸ್ಸನ್ನು ಪಡೆಯುತ್ತೀರಿ ಎಂದು ಅರ್ಥ. ಅಂದರೆ ಎಲ್ಲ ಕೆಲಸಗಳಲ್ಲೂ ಕೂಡ ನೀವು ಯಶಸ್ಸನ್ನು ಪಡೆಯುವಂಥದ್ದು ತುಂಬಾ ಒಳ್ಳೆಯದಾಗುವಂಥದ್ದು.
ಹಾಗೆಯೇ ಏನೇನೋ ದೊಡ್ಡ ಸಾಧನೆ ಮಾಡಲಿದ್ದೀರಿ ಅನ್ನೋದು ಅರ್ಥ. ಈ ಥರ ಎಲ್ಲ ಬಂದು ಕನಸು ಆ ಥರ ಬರಬೇಕು ಈ ಥರ ಬರಬೇಕು ಅಂತ ಇಲ್ಲ, ಎಲ್ಲ ರೀತಿಯ ಕನಸುಗಳು ಬರುವಂಥದ್ದು. ಹಾಗೆಯೇ ಬಿಳಿ ಬಾತುಕೋಳಿಯನ್ನು ನೀವು ನೋಡಿದರೆ, ನೀರಿನಲ್ಲಿ ಈಜುವುದನ್ನು ಏನಾದರೂ ಬಿಳಿ ಬಾತುಕೋಳಿ ನೀರಿನಲ್ಲಿ ಈಜುವುದನ್ನು ನೋಡಿದರೆ ಅದು ತುಂಬಾ ಮಂಗಳಕರ ಅಂತೆ. ಇದು ಬ ಮುಂದೆ ಬರಲಿರುವ ಸಂತೋಷವನ್ನು ಸೂಚಿಸುವಂಥದ್ದು. ಮುಂದೆ ಏನೋ ಒಂದು ಸಂತೋಷ ನಿಮಗೋಸ್ಕರ ಕಾಯ್ತಾ ಇದೆ, ಅದನ್ನು ಸೂಚಿಸುತ್ತದೆ. ಗರುಡ ಗರುಡ ಅಂತೂ ಕನಸಿನಲ್ಲಿ ಬಂದರೆ ತುಂಬ ತುಂಬ ಒಳ್ಳೆಯದಂತೆ. ಕನಸಿನಲ್ಲಿ ಇದನ್ನು ನೋಡೋದ್ರಿಂದ ಎಲ್ಲ ರೀತಿಯಲ್ಲೂ ಮಂಗಳಕರ. ಇದರಿಂದ ನಿಮ್ಮ ಎಲ್ಲ ಆಸೆಗಳು ಮುಂದಿನ ದಿನಗಳಲ್ಲಿ ಈಡೇರಲಿವೆ ಅಂತ ಅರ್ಥ. ಏನಾದರೂ ಆಸೆ ಇದ್ದರೆ ಅದು ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಈಡೇರುತ್ತೆ ಅಂತ ಅರ್ಥ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಕೊಕ್ಕರೆ. ಕೊಕ್ಕರೆ ಏನಾದರೂ ನಿಮ್ಮ ಕನಸಿನಲ್ಲಿ ಬಂದರೆ, ಇದನ್ನು ಕನಸಿನಲ್ಲಿ ಕಂಡರೆ ನೀವು ಹಠಾತ್ ಹಣದ ಲಾಭ ಪಡೆಯಲಿದ್ದೀರಿ. ವ್ಯಾಪಾರದಲ್ಲಿ ಲಾಭವಾಗುವಂಥದ್ದು, ಉದ್ಯೋಗದಲ್ಲಿ ಸಂಬಳ ಹೆಚ್ಚಾಗುವ ಸಾಧ್ಯತೆ ಇರುವಂಥದ್ದು. ಹಾಗೆಯೇ ತುಂಬ ಕೊಕ್ಕರೆಗಳು ಒಂದೇ ಗುಂಪು ಗುಂಪು ನೋಡಿದರೆ ಏಕಕಾಲದಲ್ಲಿ ಅನೇಕ ಸಂತೋಷಗಳು ಬರ್ತಾ ಇವೆ ಮುಂದಿನ ದಿನಗಳಲ್ಲಿ ಅನ್ನೋದಾಗಿದೆ. ಕೊಕ್ಕರೆ ಮೀನು ತಿನ್ನುವುದನ್ನು ಏನಾದರೂ ನೋಡಿದರೆ ಅದು ಉತ್ತಮ ಯಶಸ್ಸನ್ನು ನೀವು ಪಡೆಯಲಿದ್ದೀರಿ ಎಂದು ಅರ್ಥ. ಮುಂದಿನ ದಿನಗಳಲ್ಲಿ ಉತ್ತಮ ಯಶಸ್ಸು ನಿಮಗೆ ಕಾದಿದೆ ಅಂತ ಅರ್ಥ. ಆನಂತರ ಬಿಳಿ ಗೂಬೆ ಏನಾದರೂ ನೀವು ಕನಸಿನಲ್ಲಿ ನಿಮ್ಮ ಕನಸಿನಲ್ಲಿ ಬಂದರೆ, ಕನಸಿನಲ್ಲಿ ಇದನ್ನು ನೋಡಿದರೆ ದೊಡ್ಡ ವ್ಯಕ್ತಿಯನ್ನು ಭೇಟಿಯಾಗುವುದರ ಜೊತೆಗೆ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುವಂಥದ್ದು. ಹಾಗೆಯೇ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಕನಸಿನಲ್ಲಿ ಕಾಣಿಸಿಕೊಂಡಂತೆ ಬಿಳಿ ಬಿಳಿ ಗೂಬೆಯನ್ನು ನೋಡಿದರೆ ತುಂಬಾ ಒಳ್ಳೆಯದು. ಈ ಥರ ಈ ಒಂದು ಕನಸು ಬೀಳುತ್ತೆ, ಅದರಲ್ಲಿ ಬಿಳಿ. ಆನಂತರ ನೋಡೋದಾದರೆ ಗಿಳಿ. ಗಿಳಿಯನ್ನು ನೋಡಿದರೆ ಜೋಡಿ ಗಿಳಿಗಳು ಏನಾದರೂ ಖಂಡಿಸ್ಕೊ ನಿಮಗೇನಾದರೂ ಕನಸಿನಲ್ಲಿ ಬಂದರೆ ಅದು ಶುಭ. ಮನೆಗೆ ಹೊಸ ಅತಿಥಿ ಬರಲಿದ್ದಾರೆ ಮತ್ತು ದಾಂಪತ್ಯ ಜೀವನ ಆಹ್ಲಾದಕರವಾಗಿರುತ್ತದೆ. ಒಂದೇ ಗಿಳಿಯನ್ನು ನೋಡುವುದು ಕೂಡ ಒಳ್ಳೆಯ ಸುದ್ದಿಯನ್ನು ಪಡೆಯುವ ಸೂಚಕ. ಏನಾದರೂ ನಿಮ್ಮ ಕುಟುಂಬದಲ್ಲಿ ಏನಾದರೂ ಗಂಡ ಹೆಂಡತಿ ನಡುವೆ ಸಮಸ್ಯೆಗಳಿದ್ದರೆ ಅಥವಾ ಮನಸ್ತಾಪ ಇದ್ದರೆ ಖಂಡಿತವಾಗಲೂ ಈ ಥರ ಜೋಡಿ ಗಿಳಿಯನ್ನು ಏನಾದರೂ ನೀವು ಕನಸಿನಲ್ಲಿ ಕಂಡರೆ ತುಂಬಾ ಒಳ್ಳೆಯದಾಗುವಂಥದ್ದು. ಮಾರನೇ ದಿವಸ ಏನು ಒಳ್ಳೆಯದಾಗುವಂಥದ್ದಲ್ಲ, ಮುಂದಿನ ದಿವಸಗಳಲ್ಲಿ ಖಂಡಿತ ಒಳ್ಳೆಯದಾಗುವಂಥದ್ದು. ಹಾಗೆಯೇ ಬಿಳಿ ಪಾರಿವಾಳವನ್ನು ನೋಡಿದರೆ, ಇದನ್ನು ನೋಡುವುದರಿಂದ ನೀವು ಯಾವುದೇ ಒಂದು ದ್ವೇಷ ಯಾರ ಹತ್ರ ಹೊಂದಿದ್ದರೆ ಅದು ಶೀಘ್ರದಲ್ಲೇ ಕಳೆದು ಹೋಗುತ್ತೆ ಎಂಬುದಾಗಿದೆ. ಹಾಗೆ ನಿಮ್ಮ ಜೀವನದಲ್ಲಿ ಶಾಂತಿ ಸಂತೋಷ ಇರುವಂಥದ್ದು. ಹಾಗೆಯೇ ಒಂದು ಜೋಡಿ ಪಾರಿವಾಳಗಳನ್ನು ನೋಡುವುದು ಎಂದರೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತಿದೆ ಎಂದು ಅರ್ಥ. ಅದು ಬಿಳಿ ಬಿಳಿ ಪಾರಿವಾಳ, ಡವ್ ಅಂತ ಹೇಳ್ತಾರಲ್ಲ ಅದು. ಇದೆಲ್ಲ ಒಂದು ಇದರಲ್ಲಿ ಯಾವುದಾದ್ರೂ ಒಂದು ಪಕ್ಷಿ ಬಂದರೂ ಕೂಡ ನಿಮಗೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಶುಭ ಸೂಚನೆ ಅಂತಲೇ ಅದರ ಒಂದು ಅರ್ಥ. ಇಂಥ ವಿಡಿಯೋಗಳಿಗಾಗಿ ಏನು ಮಾಡಬೇಕು, ಉಪಯುಕ್ತ ಮಾಹಿತಿ ಇರುವ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.